ನಂತರ ನನ್ನನ್ನು ಗೋವಿಂದರಾಜು ಗೌಡ ಮತ್ತು ಅವರು ನಮ್ಮ ಪಾಲಿನ ಆಸ್ತಿಯ ಭಾಗದ ಅಸಲು ಪತ್ರಗಳನ್ನು ನೀಡುವುದಾಗಿ ಹೇಳಿ ನಂಬಿಸಿ ನನ್ನನ್ನು ದಿನಾಂಕ ಸುವಾಯ್ಸೋ ರಂದು ಬೆಳಿಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ವೈಟ್ ಫೀಲ್ಡ್ ನಲ್ಲಿರುವ ಆನಂದ್ ಭವನ್ ಹೋಟೆಲ್ಗೆ ಕರೆಸಿಕೊಂಡು ನಮ್ಮ ಆಸ್ತಿಯ ಭಾಗದ ಯಾವುದೇ ಪತ್ರವನ್ನು ನೀಡದೆ ನನಗೆ ಬೋಳಿ ಮಗನೇ ಬರೋಲ್ಲ ಓದ್ಕೊಂತ ನೀನು ಜೀವಂತವಾಗಿ ಬದುಕಬೇಕಾದರೆ ನಾವು ಹೇಳದ ಹಾಗೆ ಕೇಳಿಕೊಂಡು ನಾವು ನೀಡುವ ಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಾಯ ಮಾಡಿ ಈಗಾಗಲೇ ತಯಾರಿಸಿಕೊಂಡು ಬಂದಿದ್ದ ಕರ್ನಾಟಕ ಬ್ಯಾಂಕ್ ಬೆಳ್ಳಂದೂರ್ ಬ್ರಾಂಚ್ ಡಿಡಿ ನಂಬರ್ ಸೋ ಅಂಡ್ ಸೋ ಗಳನ್ನು ನೀಡುವುದಾಗಿ ತಿಳಿಸಿ ಈ ಡಿಡಿಗಳನ್ನು ತೋರಿಸಿದ್ದು ಆಗ ನಾನು ಸದರಿ ಡಿಡಿಗಳನ್ನು ಸ್ವೀಕರಿಸ್ ಸ್ವೀಕರಿಸಲು ನಿರಾಕರಿಸಿ ಸದರಿ ಪತ್ರಗಳಿಗೆ ಸಹಿಯನ್ನು ಮಾಡಲು ನಿರಾಕರಿಸಿ ಹೊರಗೆ ಬರಲು ಪ್ರಯತ್ನಿಸಿದಾಗ ಗೋವಿಂದರಾಜನು ನನ್ನ ಹೊರಗೆ ಬರದಂತೆ ತಡೆದು ನೀನು ಸಹಿಯನ್ನು ಮಾಡದಿದ್ದರೆ ನಿನ್ನನ್ನು ಈ ದಿನ ಸಾಯಿಸಿ ಬಿಡುತ್ತೇನೆ ಹೇಳಿ ನನ್ನ ಕುತ್ತಿಗೆಯನ್ನು ಹಿಡಿದು ಕತ್ತು ಹಿಸಿಕಲು ಪ್ರಯತ್ನಿಸಿದ್ದು ಆಗ ನಾನು

From 2000, now, we are the victim. We are facing the civil cases against the fraud and committed by the petitioners' mail. What happened to the civil cases? Civil case, second round litigation continual. The first round, we are already RFA win. The then, RFA got dismissed. Becker, Alla, because of the settle the issue, acute number, petition number one call the complainant and the, the, prepare the DD and uh, threatened the uh, complaint to put the signature on the papers. He got the DD also, two cross rupees DD he bring. అండర్ సెక్షన్ విత్ ఈర్ విత్ ఇంటెన్షన్ ది మ్యాటర్ ది ప్రెజర్ ಸಿಕ್ಸ್ ಮಂತ್ಸ್ ಯಾಕೆ ಸುಮ್ನೆ ಇದ್ರಿ ಅವ್ರ ಫಾದರ್ ಡಯಾಲಿಸಿಸ್ ಇತ್ತು ತೀರ್ ಹೋಗಿದ್ದಾರೆ ಅವ್ರ ತಂದೆ ಕಂಪ್ಲೇಂಟ್ ಫಾದರ್ ಡಯಾಲಿಸಿಸ್ ಆಗಿ ಫೈನಲ್ ಸ್ಟೇಜ್ ಅಲ್ಲಿ ಇದ್ರು ಸಿಕ್ಸ್ ಮಂತ್ಸ್ ಅದಕ್ಕೆ ಸಿಕ್ಸ್ ಮಂತ್ಸ್ ಬೇಕಾಯ್ತಾ ಅಲ್ಲ ತೀರ್ ಹೋಗಿದ್ದಾರೆ ತುಂಬಾ ಕ್ರಿಟಿಕಲ್ ಸ್ಟೇಜ್ ಬಂದು ಗ್ರೌಂಡ್ ಮೇಲೆ ಕಾಶ್ ಇಟ್ ಅವಾಗ ಸೆಟಲ್ ಮಾಡ್ತೀರಾ ಇಲ್ಲ ಅಲ್ಲ ಒನ್ಲಿ ತ್ರೀ ನಾಟ್ ಸೆವೆನ್ ತ್ರೀ ನಾಟ್ ಸೆವೆನ್ ಹೋದ್ಮೇಲೆ ಮಿಕ್ಕಿದೆಲ್ಲ ಹಂಗೆ ಹೋಗಿ ಇಲ್ಲ ಫೋರ್ ಟ್ವೆಂಟಿ ಬಿಕಾಸ್ ಈ ಪ್ರಿಪೇರ್ ದಿ ರಿಲೀಸ್ ಡೀಡ್ ಅಂಡ್ ಆಲ್ಸೋ ಗೆಟ್ ದಿ ಡಿ అండ్ ఈ ఆల్రెడీ ది 1 ఎకర్ ల్యాండ్ ఇన్ని ఏర్ ట్వెంటీ ఫోర్ నాట్ 406 ಸಿಕ್ಸ್ ಎರಡು ಸಿವಿಲ್ ಕೋರ್ಟ್ ಇದೆ ಈಗ ಸಬ್ಜೆಕ್ಟ್ ಮಾಡ್ ಸಬ್ಜೆಕ್ಟ್ ಅಲ್ಲಿ ಏನಾಗಿದೆ ಸೂಟ್ ಅಕ್ಕ ಪಾರ್ಟಿ ಸೂಟ್ ಫೈಲ್ ಮಾಡ್ತಾರೆ ಟೆನ್ ಅದು ಟ್ವೆಲ್ ಡಿಸ್ಮಿಸ್ ಆಗುತ್ತೆ ಫೆಲ್ಡ್ ಆನ್ ಅವರ್ ಓನ್ ಮದರ್ ಅಂಡ್ ಗಾಟ್ ಅಡ್ಮಿಟೆಡ್ ಟು ದಿ ಹಾಸ್ಪಿಟಲ್ ಅಂಡ್ ಒನ್ ದಿ ತಂಪ್ ಇಂಪ್ರೆಶನ್ ಇನ್ ದಿ ಹಾಸ್ಪಿಟಲ್ ಎಗೇನ್ ಆಫ್ಟರ್ ಡಿಸ್ಚಾರ್ಜ್ ಫೈಲ್ ದಿ ಕಂಪ್ಲೇಂಟ್ ಥ್ರೂ ದಿ ಗ್ರ್ಯಾಂಡ್ ಸನ್ ಅಂಡ್ ದಿ ಸೇಮ್ जो या ಹೋಗ್ತೀರಂಗ್ ವಿಲ್ ಗೆಟ್ ಸೆಟಲ್ ಸೆಟಲ್ ಪ್ಲೀಸ್ ಸಿಬ್ಲಿಂಗ್ ಹೌದು ಹೆಣ್ಮಕ್ಳಿಗೆ ಆಸ್ತಿ ಕೊಡಬಾರ್ದು ದಟ್ ಇಸ್ ಓನ್ ಕಂಟೆನ್ಶನ್ ಇವನ್ ಡಿಗ್ರಿ ಆಗಿದ್ರು ಸಹ ಡಿಗ್ರಿ ಆಗಿದ್ರು ನಮ್ ಫಾಲ್ ನಮಗೆ ಕೊಡ್ತಾ ಇಲ್ಲ ದೇ ಹ್ ಟೇಕನ್ ಇನ್ ದೇರ್ ನೇಮ್ ಮೀಸ್ ಎಕ್ಸಿಕ್ಯೂಟೆಡ್ ಇನ್ ದೇರ್ ನೇಮ್ ಗೋ ಬಿಫೋರ್ ಮೀಡಿಯೇಷನ್ ಅಲ್ಲಿ ಏನು ತಗೊಂಡೋಗ್ಬಿಡಿ ವೆಪನ್ಸ್ ಎಲ್ಲ ಎಲ್ಲ ಒಂದೇ ಸರಿ ಕ್ಲೋಸ್ ಆಗುತ್ತೆ ಯು ಸಿಟ್ ಅಂಡ್ ಎವ್ರಿಥಿಂಗ್ ವಾಟ್ ದಿ ಏನ್ ಪ್ರಾಪರ್ಟಿ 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 ಅದನ್ನ ಕೊಟ್ಟರೆ ಕೊಟ್ಟರೆ ಅಷ್ಟೇ ಸಾಕು ಕೊಡ್ತಾ ಇಲ್ಲ ಗಿಫ್ಟ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಆಲ್ರೆಡಿ ಏನಾಗಿದೆ ಬಂದಿರತಕ್ಕಂತ ದಟ್ ಅದು ಆ ಒಂದ್ ನಾಲ್ಕ್ ಸೆಷನ್ ಕೊಡೋಣ ಒಂದೊಂದ್ ಸೂಟ್ ಗೆ ಒಂದೊಂದ್ ಸೆಷನ್ ಎಸ್ ಒಂದ್ ತಿಂಗಳ ಟೈಮ್ ಕೊಡ್ತೀನಿ ಐ ಲಿಸ್ಟ್ ಇಟ್ ಆನ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಸೆಪ್ಟೆಂಬರ್ ಬೈ ದೆನ್ ಯು ದಿ ಪಾರ್ಟೀಸ್ ಟು ಲಿಸ್ಟ್ ಆರ್ ಮೆಂಬರ್ಸ್ ಆಫ್ ಸೇಮ್ ಫ್ಯಾಮಿಲಿ I squabble with regard to the property. The several civil suits are pending between the parties, and the impugned proceedings, i.e., the criminal law being set into motion. Since the parties to the list are members of the same family and are seeking each other's pound of flesh, I deem it appropriate to direct them to appear to uh, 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 deem it appropriate to direct them to explore the possibilities of a settlement. ಪಾರ್ಟಿ ಟು ಅಪಿಯರ್ ಬಿಫೋರ್ ದಿ ಮೀಡಿಯೇಷನ್ ಬಿಫೋರ್ ದಿ ಕರ್ನಾಟಕ ಮೀಡಿಯೇಷನ್ ಸೆಂಟರ್ ಪ್ರೋಗ್ರೆಸ್ ಹೇಳಿ ಇಂಟರ್ಸ್ಟ್ ಡೇಟ್ ಆಫ್ ಇಲ್ದೇ ಥ್ರೀ ನಾಟ್ ಸೆವೆನ್ ಅದೆಲ್ಲ ಆರ್ ಆರು ತಿಂಗಳಾದ್ಮೇಲೆ ಆಗಲ್ಲ ನಿಮಗೆ ಇಸ್ಕಿದ್ದು ಕತ್ತಿ ಇಸ್ಕಿದ್ದಾದ್ರೆ ತಕ್ಷಣ ಹೋಗ್ಬೇಕಾಗಿತ್ತು ಅದರ ಎಫೆಕ್ಟ್ ಆರು ತಿಂಗಳಾದ್ಮೇಲೆ ಗೊತ್ತಾಯ್ತಾ ನಿಮಗೆ ಎಸ್